ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೋದಿಯವರಿಗೆ ಧನ್ಯವಾದಗಳು GST ಕಮ್ಮಿ ಮಾಡಿದ್ದಕ್ಕೆ. ಮೋದಿಯವರಿಗೆ ಧನ್ಯವಾದಗಳು.
ನಾವಿಲ್ಲಿ ಸೇರಿದ್ದೇವೆ. ಈ ಹಬ್ಬದ ಸಂಭ್ರಮವನ್ನು, ಇದು ನಾಡ ಹಬ್ಬ, ದಸರಾದ ಚಾಮುಂಡೇಶ್ವರಿಯ ಹಬ್ಬದ ಸಲುವಾಗಿ ನಮ್ಮ ನೆಚ್ಚಿನ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ, ನರೇಂದ್ರ ಮೋದಿಜಿಯವರಿಗೆ
ಮಾಡಿಕೊಟ್ಟ ನರೇಂದ್ರ ಮೋದಿಜಿಯವರಿಗೆ, GST ಕಡಿಮೆ ಮಾಡಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ಟ ನರೇಂದ್ರ ಮೋದಿಜಿಯವರಿಗೆ, ಜನಮೆಚ್ಚಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ, ವ್ಯಾಪಾರಸ್ಥರ ಪರವಾಗಿ ಒಂದು ಕಾಯ್ದೆ ಮಾಡಿರುವ ನರೇಂದ್ರ ಮೋದಿಜಿಯವರಿಗೆ.
ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಸರ್ ಅವರು GST ನ ಕಡಿಮೆ ಮಾಡಿ ಸಾಮಾನ್ಯ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು GST ಕಡಿಮೆ ಮಾಡಿದ್ದಕ್ಕಾಗಿ ವ್ಯಾಪಾರಸ್ಥರು ಮತ್ತು ಸಾಮಾನ್ಯ ಬಡ ಜನರ ಮಧ್ಯದಲ್ಲಿ ನಾವು ಈ GST ಸಂಭ್ರಮಾಚರಣೆ ನಾವು ಮಾಡ್ತಾ ಇದ್ದೀವಿ. Ballari ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಘಟಕದ ವತಿಯಿಂದ ನಮ್ಮ ಅಧ್ಯಕ್ಷರು ಅನಿಲ್ ನಾಯ್ಡು ಮತ್ತು ಸ್ಟೇಟ್ ಕಾರ್ಯದರ್ಶಿ ಆದಂತಹ ದಿವಾಕರ್ ಅವರು ಮತ್ತು ಎಲ್ಲ ವ್ಯಾಪಾರಸ್ಥರು, ಪ್ರಮುಖವಾದಂತಹ ವ್ಯಾಪಾರಸ್ಥರು ಹನುಮಂತಪ್ಪಣ್ಣ, ಮಾರುತಿ ಅವರು ಎಲ್ಲರೂ ಇದರಲ್ಲಿ ನಾವು ಪಾಲ್ಗೊಂಡಿದ್ದೀವಿ.
ಇಡೀ ಭಾರತದಲ್ಲಿ ಒಂದ್ ನಿಮಿಷ, ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಈ ಸಂಭ್ರಮ ನಡೀತಾ ಇದೆ. ಯಾವ್ದಿದು ಸಂಭ್ರಮ? GST ಕಡಿಮೆ ಆಗಿ ಮತ್ತು ನಾಡ ಹಬ್ಬದ ನಮ್ಮಂತೆ ಇಡೀ ದೇಶದಲ್ಲಿ ಇವತ್ತು ಹಿಂದೂ ದೇವಿ ಎಲ್ಲ ಕಡೆ ವಿಜೃಂಭಿಸ್ತಾ ಇದ್ದಾಳೆ. ಅದಕ್ಕೊಂದು ದೊಡ್ಡ ಚಪ್ಪಾಳೆ ಬರಬೇಕು ನಿಮ್ಮಲ್ಲಿಂದ. ನಮ್ಮಲ್ಲಿನ ಎಲ್ಲಾ ಡೆವಲಪ್ಮೆಂಟ್ಗಳು, ಕಾಶ್ಮೀರದ ಕಣಿವೆ ಇರಲಿ, ಅರುಣಾಚಲ ಪ್ರದೇಶದ ಬ್ರಿಡ್ಜ್ ಇರಲಿ, ಇಲ್ಲಿ ಚಳ್ಳಕೆರೆಯಿಂದ ಹೋಗುವ ಈ ರಸ್ತೆ ಇರಲಿ, ಇವೆಲ್ಲವೂ ಸಹ ಯಾವುದರಿಂದ ಆಗಿದೆ? ನಾವು ಕೊಡುವ GST ಇಂದ ಆಗಿದೆ. ಹಳ್ಳಿ ಹಳ್ಳಿಗಳಿಗೆ ಜಲ ಬರ್ತಿರೋದು ಎಲ್ಲಿಂದ? ನಾವು ಕೊಡ್ತಿರೋ GSTಗಳಿಂದ. 3 ಲಕ್ಷ ಈ ನಾನ್ ಆಧಾರ್ ಕಾರ್ಡ್ ಇವುಗಳಿಂದ ನಾವು 3 ಲಕ್ಷ ಕೋಟಿ ಉಳಿಸಿದೀವಿ. GST calculation ಇಂದ 3 ಲಕ್ಷ ಕೋಟಿ ಉಳಿಸಿದೀವಿ ನಾವು. ರೈತರ, ಸೈನಿಕರ ಎಲ್ಲ ವಸ್ತ್ರಗಳಿಗೆ ನಮ್ಮ GST ಹಣ ಹೋಗಿದೆ. ಇವತ್ತು ನಮ್ಮ ಯುದ್ಧಗಳಲ್ಲೆಲ್ಲಾನು 36 ಬಾರಿ ಹೆಚ್ಚು ನಾವು ಸೆಕ್ಯೂರಿಟಿಯನ್ನು ತಗೊಂಡಿದೀವಿ ನಮ್ಮ GST ಇಂದ. 2017ರಲ್ಲಿ ಏನ್ GST ಆಗಿತ್ತು, ಇವತ್ತು ಅದೆಲ್ಲವನ್ನು ತೆಗೆದು ಅತ್ಯಂತ ಸುಲಭವಾದ ಎರಡೇ ಶ್ರೇಣಿಗಳಲ್ಲಿ, ಎರಡು ಸ್ಲ್ಯಾಬ್ಗಳಲ್ಲಿ ನಾವು ಮಾಡಿದೀವಿ. ಎರಡು ಸ್ಲ್ಯಾಬ್ ಹೆಂಗ್ ಮಾಡಿದ್ವಿ?
ಮೊದಲಿದ್ದಿದ್ದು 6-7% ಅನ್ನ 5% ತಂದಿದ್ವಿ. 21% ಅನ್ನ 18% ತಂದಿದ್ವಿ. 20-30% ಇದ್ದದನ್ನ 28% ತಂದಿದೀವಿ. ನಾವು ಯಾರದ್ದು ಹೆಚ್ಚಿಗೆ ಮಾಡಿದ್ದಿಲ್ಲ. ಹಿಂದಿನ ಸರ್ಕಾರಗಳೇನ್ ಮಾಡಿತ್ತು ಅದಕ್ಕಿಂತ ಕಡಿಮೆನೆ 3 ಸ್ಲ್ಯಾಬ್ ಮಾಡಿದ್ವಿ. ಈಗ ಬರೀ 2 ಸ್ಲ್ಯಾಬ್, ಬರೀ 2 ಸ್ಲ್ಯಾಬ್. ಇಡೀ ಪ್ರಪಂಚದಲ್ಲಿ ಒಂದು ಟ್ಯಾಕ್ಸ್ ತೆರಿಗೆಯನ್ನು ಕಡಿಮೆ ಮಾಡಿದ್ರೆ ಅದು ಮೋದಿ ಸರ್ಕಾರ, ನಮ್ಮ ಸರ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಈ ಎಲ್ಲಾ ವರ್ತಕರ ಉತ್ಸಾಹ ಈ ತೆರಿಗೆಯನ್ನು ಕಡಿಮೆ ಮಾಡೋದರಿಂದ ನಮ್ಮ ದೇಶದ ಎಲ್ಲವನ್ನು ಒಗ್ಗಟ್ಟು ಮತ್ತು ಬಲವನ್ನು ಕೊಟ್ಟಿರೋದು ಈ GST. ಇದನ್ನ ಕಡಿಮೆ ಮಾಡಿ ನಮ್ಮೆಲ್ಲರ ಈ ಸಂಭ್ರಮವನ್ನ ಹಂಚಿಕೊಳ್ಳೋದಕ್ಕೆ ನಮ್ಮ ಅಣ್ಣವರು ಬಂದಿದ್ದಾರೆ, ನಮ್ಮ ಹಿರಿಯರು ಬಂದಿದ್ದಾರೆ, ಮಾತೆಯರು ಬಂದಿದ್ದಾರೆ, ವರ್ತಕರು ಬಂದಿದ್ದಾರೆ. ಅಣ್ಣವರು ಸಿಹಿ ಹಂಚಿ ಇದನ್ನ ಸಂಭ್ರಮಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. Thank you.
Hello, ये GST का सबसे बड़ा ड्रास्टिक चेंज है। इसमें हर चीज सस्ती हो गई है। जैसे हमारे दुकान में साबुन, पेस्ट, तेल सब 18% कैटेगरी में था, उसको 5% में लेके आ गए। ये सबसे बड़ी जीत है मोदी सरकार की। 13% कम किया है। ये कोई छोटा मोटा काम नहीं है। मैं एक एग्जांपल देता हूँ। हमारे दुकान में साबुन है 810 रुपये बेचने का, आज उसका रेट हो गया 720, 90 रुपीज कम हो गया उसका रेट। और स्टील का आइटम का 12% GST था, उसका भी 5% कर दिया। बहुत बड़ा ड्रास्टिक स्टेप लिया मोदी सरकार ने।
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.